ಕನಸು ಕಾಣೋದು ಬಹಳ ಈಸಿ, ಆದ್ರೆ ಅದನ್ನು ನನಸು ಮಾಡ್ಕೊಳ್ಳೋದಿಲ್ಲ, that is tough, really it is tough. ನೀವು ಯಾವುದೇ ಮೇಜರ್ ಗೋಲು, ದೊಡ್ಡ ಯಶಸ್ಸು ಗಳಿಸ್ಬೇಕಂತಂದ್ರೆ ಶಾರ್ಟ್ ಸ್ಟೆಪ್ಸ್ ಫಾಲೋ ಮಾಡಲೇಬೇಕು, ಒಂದು ನಿರ್ಧಾರ ಮಾಡಲೇಬೇಕು. ಒಂದ್ಸರಿ ನೀವು ಏನಾದ್ರು ಈ ತರ ಆಫೀಸರ್ಸ್ ಎಲ್ಲ ಆದ್ರಂದ್ರೆ ಒಂಥರ ನನ್ನ ಮಟ್ಟಿಗೆ ರಾಯಲ್ ಲೈಫ್ ಅಂತ ಅನ್ಕೊಂಡಿವಿ. ನಮ್ದು ಈ ತಹಸೀಲ್ದಾರ್ ಸಣ್ಣ ಪೋಸ್ಟ್ ಅದ, ಆದ್ರೂ ಸಹಿತ ರಾಯಲ್ ಲೈಫ್ ಅದ. ಒಂದು ಟ್ವೆಂಟಿ ಒನ್ ಅಂದ್ರೆ twenty four, twenty three, twenty four, twenty five ಹಾಕೊಂಡು ನಮ್ಗೆ ಟೆನ್ಷನ್ ಸ್ಟಾರ್ಟ್ ಆಗತ್ತೆ. ನಿಮ್ಗೆ ಅಷ್ಟೇ ಟೆನ್ಷನ್ ಅಲ್ಲ, social pressure, friends pressure, family pressure, parents pressure, ಇದೆಲ್ಲಕ್ಕೂ ಜಾಸ್ತಿ ನಮಗೆ ನಾವು ಹಾಕೊಳ್ತೀವಲ್ಲ ಆ ಪ್ರೆಷರ್ ಜಾಸ್ತಿ, ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ನಿದ್ದೆ ಬರಲ್ಲ. ಒಂದ್ಸರಿ ನೀವು ಏನಾದ್ರು ಈ ತರ ಆಫೀಸರ್ಸ್ ಎಲ್ಲ ಆದ್ರಂದ್ರೆ ಒಂಥರ ನನ್ನ ಮಟ್ಟಿಗೆ ರಾಯಲ್ ಲೈಫ್ ಅಂತ ಅನ್ಕೊಂಡಿವಿ. ನಮ್ದು ಈ ತಹಸೀಲ್ದಾರ್ ಸಣ್ಣ ಪೋಸ್ಟ್ ಅದ, ಆದ್ರೂ ಸಹಿತ ರಾಯಲ್ ಲೈಫ್ ಅದ. ಎ ಸಿ ಡಿ ಸಿ ಗಳಾದ್ರೆ ಇನ್ನೂ ರಾಯಲ್ ಲೈಫ್. ಯಾಕೆ ಈ ಮಾತು ಹೇಳ್ತಾ ಇದ್ರೆ, ನಾನು ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದೆ, ಗ್ರೂಪ್ ಎ ಏನೋ ಕ್ಯಾಡರ್ ಇರುವಂತ ಪೋಸ್ಟ್ ಅದು. ನಾನು ಮಂಗಳೂರು ಹೋಗಿದ್ದೆ. ಮಂಗಳೂರು ಹೋದಾಗ ನನಗೆ I B ಕೊಡು ಅಂತೇಳಿ ಆ ಮಂಗಳೂರು ಬಿ ಕೇಳಿದೆ, ಅಂದ್ರೆ ನಮ್ಮ ಜೆಡ್ ಪಿ ಅವರಿಗೆ. ನನಗೆ I B ಅಲ್ಲಿ ಒಂದು ರೂಮ್ ಕೊಟ್ಟಿದ್ದಿಲ್ಲ ಅವರು. ಯಾವಾಗ ಕಾಲೇಜ್ ಪ್ರಿನ್ಸಿಪಲ್ ನಾನು, ಆ ಹಾ ಕಾಲೇಜ್ ಪ್ರಿನ್ಸಿಪಲ್ ಇದ್ದಾಗ ನಿಯರ್ಲಿ ಒಂದ್ ಲಕ್ಷ ರೂಪಾಯಿ ಸ್ಯಾಲ್ರಿ ಡ್ರಾ ಮಾಡ್ತಿದ್ದೆ. ಆದ್ರೂ ಸಹಿತ ಅಲ್ಲಿ ಕೊಡ್ಲಿಲ್ಲ ನನಗೆ ಒಂದ್ I B. But ನಾ ಕೆ ಎಸ್ ಆಗಿ ಉಡುಪಿಗೆ ಹೋದೆ. ಫಸ್ಟ್ ಉಡುಪಿಯಲ್ಲಿ, ಉಡುಪಿಗೆ ಹೋದೆ, ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಲೆಟರ್ ಬಂದ ತಕ್ಷಣ I B ಅಲ್ಲೇ ಎಷ್ಟು ಎಂಟು ತಿಂಗಳು, ಏಳು ತಿಂಗಳು ಒನ್ ಇಯರ್ ಎಲ್ಲಿ I B ಒಂದ್ ದಿನ ಕೇಳಿದ್ರೆ ಕೊಟ್ಟಿಲ್ಲ. ಏಳು ಏಳು ತಿಂಗಳು I B ಅಲ್ಲಿ. See the difference. Teacher ಅಂತ ಎಂಟು ವರ್ಷ ಟೀಚಿಂಗ್, ಸ್ಯಾಟಿಸ್ಫೈಡ್ ನೌಕರಿ ಅದು ಬಹಳ. ನಾನು ಮತ್ತೆ ನಾನು ಅತ್ಯಂತ ನನ್ನ ಹೃದಯಕ್ಕೆ ಹತ್ತಿರವಾದಂತಹ ಒಂದ್ ಏನಾದ್ರು ಪೋಸ್ಟ್ ಇರ್ತದ್ರೆ ಅದು ಟೀಚಿಂಗ್ ನೌಕರಿ. ಆ ಟೀಚಿಂಗ್ ನೌಕರಿ ಇದ್ದಾಗ ಅಥವಾ ಟೀಚರ್ ಆಗಿದ್ದಾಗ ಬಾ ಮಾಸ್ತರ, ಬಾ ಹೋಗೋ ಮಾಸ್ತರ್ ಇಲ್ಲ, ಬಾ ಮಾಸ್ತರ್ ಅಂತಿದ್ದೆ. ಈಗ ಎಸ್ ಸರ್ ಸರ್ ಸಿ ಇವೆಲ್ಲವೂ ಚೇಂಜಸ್ ಆಗ್ತವೆ. ನಿಮ್ ಲೈಫ್ ಅಷ್ಟೇ ಅಲ್ಲ, ನಿಮ್ಮನ್ನ ನಿಮ್ ಜೊತೆ ಇರುವಂತಹ ಒಂದಿಷ್ಟು ಜನರ ಲೈಫ್ ಅನ್ನು ಬದಲಾವಣೆ ಆಗತ್ತೆ. ಫ್ರಮ್ ಸ್ಕ್ರಾಚ್, ಸ್ಕ್ರಾಚ್ ಅಂದ್ರೆ ಅರ್ಥ ಆಗತ್ತೆ. From scratch to you will reach something height here, you will reach up. ಅದಕ್ಕೆ ಶ್ರಮ ಬೇಕು. ಶ್ರಮ ಪಡಲಿಲ್ಲ ಅಂದ್ರೆ ಏನೂ ಆಗಲ್ಲ. ಶ್ರಮ ಪಟ್ರೆ ಪರ್ವತವು ಕಾಲಡಿರುತ್ತೆ. ಶ್ರಮ ಪಟ್ರೆ ಪರ್ವತವು ಕಾಲಡಿರುತ್ತೆ. ನನ್ನ ಹತ್ರ ಓದ್ತಾರ ಈ ಮಾತಲ್ಲಿ ಒಂದು ಬೇಲೂರು ಮಹಾದೇವರ ಒಂದು ಮಾತು ನೆನಪಾಗತ್ತೆ. ಏನ್ರಿ? ಎಸ್, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ. ಇದನ್ನು ನೀವು ಯಾವಾಗ ನೆನಪಿಟ್ಕೊಳ್ರಿ. ನೀವೇನು ಓದ್ತಾ ಇರಲ್ಲ, ಇದು ಒಂದಲ್ಲ ಒಂದಿನ ನಿಮ್ಗೆ ಫಲ ಕೊಟ್ಟೇ ಕೊಡುತ್ತೆ. ಆದ್ರೆ ಪ್ರಾಮಾಣಿಕವಾಗಿ ಓದಬೇಕು.
ಪ್ರಾಮಾಣಿಕ ಇರ್ಬೇಕು. ಪ್ರಾಮಾಣಿಕ ಅಂತಂದ್ರೆ ನನ್ನಷ್ಟಕ್ಕೆ ನಾ ಇವತ್ತು ಓದಿದ್ದೀನಿ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನನಗೆ ಇವತ್ತು ನೈಟ್ ನಾನು ಮಲಗಬೇಕಾದ್ರೆ ಸ್ಯಾಟಿಸ್ಫೈ ಆಗ್ತೀನಿ. ನಾನು ಒಂದು ಟೂ ಇಯರ್ಸ್ ಯಾವುದೇ ಅಂದ್ರೆ ಜಾಬ್ ರಿಸೈನ್ ಮಾಡಿದ್ಮೇಲೆ ಯಾವ ಜಾಬ್ ಸಿಗ್ಲಿಲ್ಲ. ಅಂದ್ರೆ ಕೆ ಎ ಎಸ್ ಅಲ್ಲಿ ಬಹಳ ಅಟ್ಟರ್ ಫೇಲ್ಯೂರ್ ಆದೆ. ಸೊ ಅದ್ರ ಹಿಂದೆ ಬಿಟ್ಟು ನಾವು ಒಂದು ನಾಲ್ಕೈದು ಇಂಟರ್ವ್ಯೂ ಕೊಟ್ಟೆ K P S C college principal, Navodaya school principal, ಅದರಲ್ಲೇ ಫೇಲ್ ಆದೆ. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಯ್ತು. ಸ್ಟ್ರೆಸ್ ಆದ ತಕ್ಷಣನೇ ನಮ್ದೊಂದು ಸಣ್ಣ ಗಾಡಿ ಇತ್ತು. ಆ ಗಾಡಿ ತಗೊಂಡು ನೈಟ್ ನಾನು ರೌಂಡ್ಸ್ ಹೋಗ್ತಿದ್ದೆ ಈ Dharwad ಡಿಸ್ಟಿಕ್, Dharwad ಸಿಟಿ. ಸುಮ್ಮನೆ ಹೋಗೋದು, ನಿದ್ದೆ ಬರಲ್ಲ, ಏನು ಎಷ್ಟು ತಗೋತಾರ ನಿದ್ದೆ ಬರಲ್ಲ. ಈಗ ನೀವು ಒಂದು ಫೇಸ್ ಅಲ್ಲಿ ಇದ್ದೀರಿ, I think all are ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ದೀರಿ. ಈ ಕಂಫರ್ಟ್ ಅಂದ್ರೆ ಒಂದು ಆ ಕಂಫರ್ಟ್ ಏಜ್ ಅಲ್ಲಿ ಇದ್ದೀರಿ. I think may be ಎಲ್ಲರೂ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಅಷ್ಟರಲ್ಲೇ ಇದ್ದೀರಿ. ತರ್ಟಿ ತನ ಇದ್ದೀರಾ? ತರ್ಟಿ ಟ್ವೆಂಟಿ ಒನ್ ಸಿ ಇದು ಕಂಫರ್ಟ್ ಏಜ್. ಈ ಏಜು ಒಂದು ಟ್ವೆಂಟಿ ಒನ್ ಅಂದ್ರೆ twenty four, twenty three, twenty four, twenty five ಆಗಿ ನಮ್ಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಅಷ್ಟೇ ಟೆನ್ಷನ್ ಅಲ್ಲ, social pressure, friends pressure, family pressure, parents pressure, ಇದೆಲ್ಲಕ್ಕೂ ಜಾಸ್ತಿ ನಮಗೆ ನಾವು ಹಾಕೊಳ್ತೀವಲ್ಲ ಆ ಪ್ರೆಷರ್ ಜಾಸ್ತಿ, ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ನಿದ್ದೆ ಬರಲ್ಲ. ಸೊ ಇದೆಲ್ಲವೂ ನೀವು ನಾವು ಟಾಲರೇಟ್ ಮಾಡ್ಕೋಬೇಕು, ಸಸ್ಟೈನ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಎಕ್ಸರ್ಸೈಸ್ ಮಾಡ್ತಾ ಇರ್ಬೇಕು ಮತ್ತು ಪ್ರಾಮಾಣಿಕವಾಗಿ ಓದ್ತಾ ಇರ್ಬೇಕು. ಏನ್ ಓದ್ಬೇಕಾಗಾದ್ರೆ ಬೇಸಿಕ್ ಬುಕ್ ಎಲ್ಲವನ್ನು ಕರೆಕ್ಟ್ ಆಗಿ ಓದ್ಬೇಕು. ಏನ್ ಬೇಸಿಕ್ ಬುಕ್ ಎಲ್ಲ ಅದನ್ನ ಹೇಳ್ತಿರ್ತಾರೆ, ಬಟ್ ಓದಂಗಿಲ್ಲ, ಅದೇ fault. I have clear nearly ten to twelve exams, ಒಂದು ಹತ್ತರಿಂದ ಹನ್ನೆರಡು exam one is to one ratio ಅಲ್ಲಿ ಎಲ್ಲ ತಗೊಂಡು ಸ್ಟೇಟ್ ಗೌರ್ಮೆಂಟ್ ಮಾಡಿದ್ದೀನಿ. ಎರಡ್ ಸಾವಿರದ ಆರಲ್ಲೇ ಏನ್ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಹಿಡಿದು ನಾನೊಂದು ಚಟ ನಮ್ಮ ಕಾಕ ಹೇಳ್ಕೊಟ್ಟಿದ್ದಾರೆ, ಯಾವುದೇ ಪೋಸ್ಟ್ ಇರಲಿ ಅದಕ್ಕೆ ಅಪ್ಲಿಕೇಶನ್ ಹಾಕಿ ಬರೀ ಎಕ್ಸಾಮ್. ಪರಿಸ್ಥಿತಿ ಗಂಭೀರ ಇದ್ದಾಗ ಹಂಗೆ ಮಾಡಕತ್ತ ಮನುಷ್ಯ, ನೀವು ಹಿಂಗೆ ಮಾಡ್ಬೇಕು. ಅದು ಹೋಗ್ಲಿ ಬಿಡ್ರೆ ಸೆಕೆಂಡರಿ ಲಿಸ್ಟ್ ಅಲ್ಲಿ ಒಂದ್ಸಲ ಹೆಸರು ಬರಕ್ ಶುರು ಮಾಡ್ತು, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಬೂಸ್ಟ್ ಆಗುತ್ತೆ. ನಮ್ಮಲ್ಲೇ ನಮಗ್ ತಾಕತ್ ಬೇಕು. ಈಗ ಕುಸ್ತಿ ಗೆಲ್ಬೇಕಂದ್ರೆ ಬೇರೆ ತಾಕತ್ತಿದ್ರೆ ನಾವು ಕುಸ್ತಿ ಗೆಲ್ಲಕ್ಕಾಗಲ್ಲ. ಏನ್ ತಾ ಏನ್ ಬೇಕು, ನಮ್ಮಲ್ಲಿ ನಮಗ್ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇರ್ಬೇಕು. ಹಂಗ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಬರ್ಬೇಕಂದ್ರೆ ನಮ್ಮನ್ನ ನಾವು ಟೆಸ್ಟ್ ಮಾಡ್ತಾ ಇರ್ಬೇಕು ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ನಾ ಏನೇನ್ ಮಾಡ್ತಾ ಇದೀನಿ, ಎಷ್ಟೆಷ್ಟು ಇಂಪ್ರೂವ್ ಆದೀನಿ ಅನ್ನೋದು ಟೆಸ್ಟ್ ಮಾಡ್ತಾ ಇರ್ಬೇಕು. ಹಂಗ ಟೆಸ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವ್ ಎಲ್ಲಿದ್ದೀವಿ ಅನ್ನೋದು ಗೊತ್ತಾಗಲ್ಲ. ಗೊತ್ತಾಗತ್ತ? ಗೊತ್ತಾಗಲ್ಲ. ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಟೆಸ್ಟ್ ಬರೀ. Mock test are very very important. ಪ್ರತಿ ವಾರ ಆಲ್ಮೋಸ್ಟ್ ಇಲ್ಲಿ ಬ್ರದರ್ ನಡೆಸ್ತಾರೆ, ಟೆಸ್ಟ್ ಬರೀ. ಕೆ ಎಸ್ ಏನಾರು ನೀವು ಬರೆಯುವಂತ ಇಚ್ಛೆ ಇರ್ತದೆ, ಕೆ ಎಸ್ ಬರೆದ್ರೆ ನೀವು ಡೈಲಿ ಒನ್ ಪೇಜ್ ಒಂದ್ ಯಾವ್ದಾದ್ರು ಟಾಪಿಕ್ ತಗೊಳ್ಳಿ, ಒಂದ್ ಯಾವ್ದು ಗೂಡ್ಸ್ ಡಿಸ್ಪ್ಯಾಚ್ ತಗೊಂಡ್ರೆ ಅಂದ್ರೆ ಬರ್ದು ಓದಿರ್ತೀರಿ, ಬರ್ಬಿಡಕ್ಕೆ ನೋಡಿ.
ಓದಿದ ಕಂಟೆಂಟ್ ಇರತ್ತಾ, ಓದಿದ ಕಂಟೆಂಟ್ ಇರತ್ತಾ? ಸೊ ಕಂಟೆಂಟ್ ಅನ್ನ ಬರೆದು ಒಂದೇ ಪೇಜ್ ಬರೀ ಡೈಲಿ, ದಿನಕ್ಕೆ ಒಂದೇ ಪೇಜ್. ಆದ್ರೆ ಪ್ರತಿ ವಾರ ಒಂದು ಎಕ್ಸಾಮ್ ಹಾಲ್ ಅಲ್ಲಿ ಕುತ್ಕೊಂಡು ಟೈಮ್ ಬೌಂಡ್ ಅಲ್ಲಿ ಒಂದು ಟೆಸ್ಟ್ ಬರೀ. ಪ್ರತಿದಿನ ಓಲ್ಡ್ ಕ್ವಶನ್ ಪೇಪರ್ ಪ್ಲಸ್ ಈ ಇನ್ಸ್ಟಿಟ್ಯೂಟ್ ಗಳಲ್ಲಿ ನಡೆಸುವಂತಹ ಟೆಸ್ಟ್ ಗಳನ್ನ ಪ್ರತಿದಿನ ಒಂದು ಇಪ್ಪತ್ತೈದರಿಂದ ಐವತ್ತು ಕ್ವಶನ್ ಗಳನ್ನ ಬಿಡಿಸ್ತಾ ಇರ್ಬೇಕು. ನಾ ಹೇಳೋದು ಅರ್ಥ ಆಗದ? ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ನಾ ಈಗ ಸದ್ಯ ಇಲ್ಲಿ ಒಂದು ನವಿಲಿನ ಚಿತ್ರ ಬಿಡಿಸಂದ್ರೆ ಅದು ನವಿಲಾಗಿರಂಗಿಲ್ಲ, ಏನಾಗಿರತ್ತ ಅದು? ಹಾ, ಇನ್ನೊಂದು ಆಗಿರುತ್ತೆ. ಯಾಕೆ? Practice makes perfect. ನೀವು ಪ್ರತಿದಿನ ನವಿಲನ್ನು ಬಿಡಿಸ್ಕೋತ ಹೋದ್ರೆ ಆಫ್ಟರ್ ಒನ್ ವೀಕೋ ಒನ್ ಮಂತೋ ಆದ್ಮೇಲೆ ಒಂದು ಸುಂದರವಾದಂತ ನವಿಲಿನ ಚಿತ್ರವನ್ನು ಬಿಡಿಸ್ಬೋದು. ಹಂಗೆ ನೀವು ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಟೆಸ್ಟ್ ಗಳನ್ನ ಬರ್ಕೋತ ಹೋದ್ರೆ ಆ ಟೆಸ್ಟ್ ಅಲ್ಲಿ ನೀವು ಎಕ್ಸ್ಪರ್ಟ್ ಆಗ್ತೀರಿ. ಈಗ ಸ್ವಿಮ್ಮಿಂಗ್ ಆಗ್ಬೇಕಂದ್ರೆ ಒಮ್ಮೆ ನನ್ನ ಆ, ಆ, ಒಮ್ಮೆ ಹೋದ ತಕ್ಷಣ ನಾನು ಸ್ವಿಮ್ಮಿಂಗ್ ಬರಲ್ಲ. ನೀರಲ್ಲಿ ಇಳಿಬೇಕು, ಒಂದೆರಡು ದಿನ ಪ್ರಾಕ್ಟೀಸ್ ಮಾಡ್ಬೇಕು, ಒಂದ್ ವಾರ ಪ್ರಾಕ್ಟೀಸ್ ಮಾಡ್ಬೇಕು, ಒಂದ್ಸಲ ನೀರ್ ಕುಡಿಯೋದಾಗತ್ತ, ಎಲ್ಲವೂ ಆಗತ್ತೆ. ಹಂಗ್ ಪ್ರಾಕ್ಟೀಸ್ ಮಾಡಿದ ಮೇಲೆ ಏನಾಗತ್ತ, ಸ್ವಿಮ್ಮಿಂಗ್ ಪರ್ಫೆಕ್ಟ್ ಆಗತ್ತೆ. ಸೈಕಲ್ ಹೊಡಿಬೇಕಾದ್ರೂ ಅಷ್ಟೇ, ಒಮ್ಮೆ ಸೈಕಲ್ ಬರಲ್ಲ, ಯಾಕಂದ್ರೆ ಸೈಕಲ್ ಒಂದ್ ಎರಡ್ ಸಲ ಬೀಳ್ಬೇಕು, ಕಾಲ್ ಕಟ್ ಮಾಡ್ಕೋಬೇಕು, ಎಲ್ಲ ಬರ್ಬೇಕು. ಅದಾದ್ಮೇಲೆ ಕೈ ಬಿಟ್ಟು ಸೈಕಲ್ ಹೊಡಿತೀವಿ. ನಾನು ಹೇಳೋದು ಅರ್ಥ ಆಗತ್ತ? ಒಂದ್ಸಲ ನೀವು ಪ್ರಾಕ್ಟೀಸ್ ಆದ್ರೆ ಏನಾಗತ್ತ, ಕೈ ಬಿಟ್ಟು ಸೈಕಲ್ ಸೈಕಲ್ ಹೊಡಿಬೇಕು. ಈ ಬೈಕ್ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಯಾವ್ದಾದ್ರೂ ಅಷ್ಟೇ. ಈವನ್ ಎಕ್ಸಾಮ್ಸ್ ಮೇಡಮ್ ಅವರ ಹೇಳಿದ್ರು, ಇದೇ ಈಗ ನಮ್ಮ ಎ ಸಿ ಮೇಡಮ್ ಅವರು, ಅವರೆಲ್ಲ ಹಂಗೆ. ಈಗ ವಾಪಸ್ ನಾವು ಮತ್ತೆ ಪ್ರಿಪೇರ್ ಮಾಡ್ತೀವಿ. ಯಾಕೆ ಪ್ರಿಪೇರ್ ಮಾಡ್ತೀವಿ ಅಂದ್ರೆ ನಮ್ಗೆಲ್ಲ ಪ್ರಾಕ್ಟೀಸ್ ಆಗಿದೆ. ಈಗ ಹೆಂಗ ಸ್ವಲ್ಪ ಓದಿದ್ರು ಇಮಿಡಿಯೇಟ್ ನಾವು ಜಾಸ್ತಿ ಏನಾಗತ್ತ ಕವರ್ ಆಗತ್ತೆ, ಸ್ವಲ್ಪ ಮೆಮರಿ ಬೇಸ್ಡ್ ಎಲ್ಲಾನು ಸ್ಟಾರ್ಟ್ ಆಗುತ್ತೆ. ನೀವು ಈ ಸ್ಟೇಜ್ ರೀಚ್ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು, ಓದ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು, ಓದ್ಬೇಕು, ಪ್ರಾಕ್ಟೀಸ್. ನೀವು ಓದ್ತಾ ಹೋದ್ರೆ, ನೀವು ಅಷ್ಟ್ ಓದಿದ್ರೆ ಅಷ್ಟೇ ಅದು ಫುಲ್ ಫ್ಲೆಜ್ ಪ್ರಿಪರೇಷನ್ ಅಲ್ಲ. ನಿಮ್ಮನ್ನ ನೀವು ಟೆಸ್ಟ್ ಮಾಡ್ಕೊಂಡ್ರೆ ಫುಲ್ ಫ್ಲೆಜ್ ಪ್ರಿಪರೇಷನ್. ಅರ್ಥ ಆಗತ್ತಾ? ಸೊ ನಾನು ಒಂದರಲ್ಲಿ ಬಿಲೀವ್ ಮಾಡ್ತೀನಿ, ಏನು, motivation is not important. What is important? Realisation is important. Motivation ಹೇಗೆ? ಮೋಟಿವೇಶನ್ ಅಂತಂದ್ರೆ ಒಂದು ಗಾದೆ ಮಾತಿದೆ, ಏನು, ನಿನ್ನೆ ಸ್ಟೇಟಸ್ ಹಾಕಿ ನಾನು ಈ S U P S C status ಹಾಕಿ ನಾನು ಬರ್ದಿದ್ದೆ ಕೆಳಗಡೆ, ಏನಂತಂದ್ರೆ ನಮ್ಮಲ್ಲಿರುವ ಉತ್ಸಾಹ ನಮ್ಮಲ್ಲಿರುವ ಉತ್ಸಾಹ ಹುಲ್ಲಿನ ಬೆಂಕಿಯಾಗಬಾರದು. ನಮ್ಮಲ್ಲಿರುವ ಉತ್ಸಾಹ ಏನಾಗಬಾರದು? ಹುಲ್ಲಿನ ಬೆಂಕಿಯಾಗಬಾರದು, ಕಲ್ಲಿದ್ದಿನ ಕಾವಾಗಬೇಕು. ಏನಾಗಬೇಕು? ಕಲ್ಲಿದ್ದು ಕಲ್ಲಿದ್ದು ಹುಲ್ಲು ಹುಲ್ಲು ಇರುತ್ತಲ್ಲ, ಹುಲ್ಲು ಏನ್ ಮಾಡತ್ತ? ಬರ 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 ಸ್ವಲ್ಪ ಹೋಗುತ್ತೆ, ಒಂದ್ ಎರಡು ನಿಮಿಷ ಎಲ್ಲ ಬಣಿ. ಕಲ್ಲಿದ್ದಲು ಸಾವಕಾಶ. That is realisation. ನಿಮ್ಗೆಲ್ಲರೂ ಏನಾಗಬೇಕು? ರಿಯಲೈಸೇಷನ್. ರಿಯಲೈಸೇಷನ್ ಆಫ್ what? ಏನ್ ರಿಯಲೈಸೇಷನ್? ನೀವು ಎಲ್ಲಿದ್ರಿ, ಏನ್ ಮಾಡದ್ರಿ, ನಿಮ್ಮ ತಂದೆ ತಾಯಿ ಪರಿಸ್ಥಿತಿ ಏನು, ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು, ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ, ಎದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ, ಪ್ರತಿದಿನ ನಾನು ಏನ್ ಮಾಡ್ತಾ ಇದೀನಿ, ಅನ್ನೋದು ನಿಮ್ಗೆ ರಿಯಲೈಸೇಷನ್ ಆಗುತ್ತೆ. ಅದು ಎಷ್ಟು ಜಲ್ದಿ ನಿಮ್ಗೆ ರಿಯಲೈಸೇಷನ್ ಆಗತ್ತಲ್ಲ, ಅಷ್ಟು ಜಲ್ದಿ ನೀವು ಗೋಲ್ ರೀಚ್ ಆಗ್ತದೆ. ಕನಸು ಕಾಣೋದು ಬಹಳ ಈಸಿ, ಆದ್ರೆ ಅದನ್ನು ನನಸು ಮಾಡ್ಕೊಳ್ಳೋದಿಲ್ಲ, that is tough, really it is tough. ನೀವು ಒಂದೆರಡು ಎಕ್ಸಾಮ್ ಬರೆದ ತಕ್ಷಣನೇ ನಿಮ್ಗೆ ಆ ಫೀಲ್ ಬರುತ್ತೆ, ಫೀಲ್ ಆಗತ್ತೆ. ಯಾರಾದ್ರೂ ಬರ್ದಿದ್ದೀರಿ competitive exam, K P S C ಇಂದ ಕೆ ಇಂದ ಬರೆದ್ರೆ ಆ ಫೀಲ್ ಬರುತ್ತೆ. ಇಮಿಡಿಯೇಟ್ ಸೆಲೆಕ್ಷನ್ ಆಯ್ತು ಅಂತಂದ್ರೆ ಅವರಷ್ಟು ಲಕ್ಕಿ ಪರ್ಸನ್ಸ್ ಯಾರು ಇಲ್ಲ. ಅವ್ರೇನೋ ಪುಣ್ಯ ಮಾಡಿದ್ರು, ಅವ್ರ ತಂದೆ ತಾಯಿ ಪುಣ್ಯ ಇರುತ್ತೆ, ಬಟ್ ಏನಾದ್ರು ಒಂದು ಗುರಿ ಇರುತ್ತೆ. ಬಟ್ ಒಂದೆರಡು ಸರಿ ನಾವು ಏನಾದ್ರು ಫೇಲ್ ಆದ್ವಿ ಅಂತಂದ್ರೆ ನಮಗೆ ಎಲ್ಲವೂ ನೆನಪಾಗ ಶುರು ಮಾಡುತ್ತೆ, ಎಲ್ಲವೂ. ಸೊ ಅದಕ್ಕೋಸ್ಕರ ಪ್ರತಿದಿನ ಇದು ಒಂಥರ ತಪಸ್. ತಪಸ್ ಅಂದ್ರೆ ತಪಸ್ ಅಂದ್ರೆ ತಪಸ್ ತಪಸ್ ಅಂತಂದ್ರೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ನೀರು ಜಳಕ ಮಾಡಿ ಆತರ ಏನೂ ಇಲ್ಲ ಇಲ್ಲಿ. ಪುಸ್ತಕದಲ್ಲಿರುವಂತಹದನ್ನ ಮಸ್ತಕದಲ್ಲಿ ಹಾಕೊಳ್ಳೋದು, ಪುಸ್ತಕದಲ್ಲಿರುವಂತದನ್ನ ಮಸ್ತಕದಲ್ಲಿ ಹಾಕೊಳ್ಳೋದು, ಮಸ್ತಕದಲ್ಲಿರುವಂತದನ್ನ ವಾಪಸ್ ಏನ್ ಮಾಡ್ಬೇಕು ಮುಂದೆ ಪುಸ್ತಕದಲ್ಲಿ. ಇದು ತಪಸ್ಸು. ಇಷ್ಟೇ ಮಾಡಿದ್ರೆ ಏನದಲ್ಲ, ಇಷ್ಟೇ ಮಾಡಿದ್ರೆ ನಾವು ನಮ್ಮ ಜೀವನವನ್ನ ಉತ್ತಮವಾಗಿ ಕಟ್ಕೊಳ್ತೀವಿ. ಜಗತ್ತಿನಲ್ಲಿ ಎರಡು ತರ ಯುವಕ ಯುವತಿಯರಿರ್ತಾರೆ. ಮೊದಲನೇ ಮೊದಲನೇ ಹೇಳ ಸಾಕಾಗಿ ಬೋರ್ ಆಯ್ತು, ಜಾಸ್ತಿ ಆಯ್ತಾ ಇದೆಲ್ಲ. ಆಕ್ಚುಲಿ ನಾವೆಲ್ಲ ಟೀಚರ್ಸ್ ಎಲ್ಲ ಒಂದ್ ಕ್ಲಾಸ್ ಕೊಟ್ರೆ ನಲವತ್ತೈದು ನಿಮಿಷ ಹಂಗೆ ನಾನು ಹೌದಲ್ಲ ಮೇಡಮ್, thank you.
ಟೀಚರ್ ಹತ್ರ ಲಾಸ್ಟ್ ಮೈಕ್ ಕೊಟ್ಟಿರೋದು ಸರ್.
ಯಾರಿಗಾದ್ರೂ ಬೇಜಾರಾದ್ರೆ ಹೇಳ್ರಿ. So I will stop there and question discussion ಮಾಡೋಣ. ಓಕೆ, ಯಾವ ಟಾಪಿಕ್ ಹೇಳ್ತಾ ಇದ್ದೆ? ಹಾ, ಒಟ್ಟು ಏನಂತಂದ್ರೆ ಓದ್ತಾ ಹೋಗಿ ಪ್ರತಿದಿನ ಇಂಪ್ರೂವ್ಮೆಂಟ್ಸ್ ಇರ್ಬೇಕು, ಪ್ರತಿದಿನ ಇಂಪ್ರೂವ್ಮೆಂಟ್ಸ್ ಇರ್ಬೇಕು. ಈಗ Usain Bolt is a fastest man on the earth. ಒಂದೊಂದ್ಸರಿ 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 ಅನ್ಸುತ್ತೆ ನಮ್ಗೆ ಡಿಮೋಟಿವೇಟ್ ಆಗಿಬಿಡ್ತೀವಿ, ಏನಪ್ಪಾ ನೆಗ್ಲೆಕ್ಟೆಡ್ ಅನಿಸ್ತೀವಿ, ವೆರಿ ಸ್ಮಾಲ್ ಅನ್ಸುತ್ತೆ, ಯಾರು ನನ್ನ ಮಾತಾಡ್ಸಂಗಿಲ್ಲ, ಯಾರು ನನ್ನ ಮಾತು ಕೇಳಂಗಿಲ್ಲ, ಏನಪ್ಪಾ ನಮ್ ಸಕ್ಸಸ್ ಆಗಿಲ್ಲ, ಫೇಲ್ಯೂರ್ ಆಗಿ ಅನ್ಸುತ್ತೆ. ಅಂತ ಟೈಮಲ್ಲಿ ಫೇಲ್ಯೂರ್ ಯಾರೂ ಇಲ್ಲ ಜಗತ್ತಿನಲ್ಲಿ. ಯಾರು ಫೇಲ್ಯೂರ್ ಆಗ್ತಾರೆ ಅಂದ್ರೆ ಯಾರು ಸರಿಯಾಗಿ ಪ್ರಯತ್ನ ಮಾಡುವುದಿಲ್ಲವೋ ಅಂತವ್ರು ಮಾತ್ರ ಫೇಲ್ಯೂರ್ ಆಗ್ತಾರೆ. ಈ ಜಗತ್ತಿನಲ್ಲಿ ಎರಡು ತರ ಯುವತಿ ಯುವಕ ಯುವತಿಯರಿರ್ತಾರೆ. Generation, two types generation. ಒಂದೇದು ಒಂದು ಯಾವುದೋ ಸಾ ಸಣ್ಣ ನೌಕರಿ ತಗೊಂಡು ಲೈಫನ್ನು ಸೆಟಲ್ ಮಾಡಿ ಲೈಫ್ ಅನ್ನು ಎಂಜಾಯ್ ಮಾಡೋದು, ಹ್ಯಾಪಿ ಪೀಪಲ್ಸ್ ಅಂತ ಕರಿತೀವಿ. They are required small attender.
ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್, ಈ ತರ ಒಂದು ಯಾವ್ದಾದ್ರು ಸಣ್ಣ ನೌಕರಿ ತಗೊಂಡು ಸೆಟಲ್ ಆಗೋದು, ಮದುವೆ ಆಗೋದು, ಮಕ್ಕಳ ಮಾಡಿ ಸಾಯಂ ಮುಂಜಾನೆ ಹತ್ತು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ತನಕ ವರ್ಕ್ ಮಾಡೋದು, ಹೋಗಿ ಟಿವಿ ಮುಂದೆ ಕುತ್ಕೊಂಡು ಆರಾಮ್ ಟೈಮ್ ಪಾಸ್ ಮಾಡೋದು. They are happy peoples. ಅವ್ರು ನಿಮ್ಮ ಹಂಗೆ ವರ್ಕ್ ಮಾಡಲ್ಲ, ಬಟ್ you are different. ನೀವು ಇಲ್ಲಿ ಬಂದಿದ್ದೀರ ಅಂದ್ರೆ ನಿಮ್ಮ ಮುಖದಲ್ಲಿ ನಾ ಎಲ್ಲರೂ ನೋಡ್ತಾ ಇದ್ದೆ, ಪ್ರತಿಯೊಬ್ಬರು ನೋಡಿದ್ರೆ ನಾನು ಆಲ್ಮೋಸ್ಟ್ ಈಗ last from one and half hour two hours ಎಲ್ಲರ ಮುಖದಲ್ಲಿ ನೋಡಿದೆ. ಸಿ, ಈ ಏಜ್ ಇದೆಯಲ್ಲ, that's A golden age. ನಾನು ನಂಬ್ರಿ, ಅಂದ್ರೆ ಗೋಲ್ಡನ್ ಏಜ್. ಈ ಏಜ್ ಅಲ್ಲಿ ನೀವು ವರ್ಕ್ ಮಾಡೋದು, ರಿಯಲಿ ವರ್ಕ್ ಮಾಡೋದು, ವರ್ಕ್ ಆನ್ the basic. ನಾನೊಂದು ಇದ್ರ ಮೇಲೆ ಬರ್ದು ಬರ್ಕೊಂಡಿದ್ದೆ ಎದುರುಗಡೆ, ಬ್ಯಾಕ್ ಟು ಬೇಸಿಕ್ಸ್ ಅಂತ ಹೇಳಿ, back to basics, back to Vedas ಅಂತ ಹೇಳಿ ಒಂದೆಲ್ಲೋ ಯಾರು ಹೇಳಿದಾರ, ಹಾ ಅದನ್ನ ನಾವೇನ್ ಮಾಡ್ಕೊಂಡಿದ್ವಿ, ಬ್ಯಾಕ್ ಟು ಬೇಸಿಕ್ ಅಂತ ಹೇಳಿ ಬರೆದು ನಂತರ ಹೇಳ್ತೀವಿ. ಅಂದ್ರೆ ಬೇಸಿಕ್ ಮೇಲೆ ಫೋಕಸ್ ಮಾಡೋದು. ಎಕ್ಸಾಮ್ಸ್ ಅಲ್ಲಿ ಕೇಳುವಂತ ಸಿಲೆಬಸ್ ಪರ್ಟಿಕ್ಯುಲರ್ ಆಗಿ ಇದ್ದೇ ಇದೆ. ಅವ್ರು ಹೇಳಿದಾರೆ, ಹಿಸ್ಟ್ರಿ ಹೇಳಿದಾರೆ, ಸೋಷಿಯಾಲಜಿ ಹೇಳಿದಾರೆ, ಕಾನ್ಸ್ಟಿಟ್ಯೂಷನ್ ಹೇಳಿದಾರೆ, ಜಿಯೋಗ್ರಫಿ ಹೇಳಿದಾರೆ, ಎಕನಾಮಿಕ್ಸ್ ಎಲ್ಲವೂ ಮೆನ್ಷನ್ ಇದೆ ಅಲ್ರಿ. ನಿಮ್ ಕಣ್ಣಿಗೆ ಕಾಣುವಂಥದ್ದನ್ನ ನಾವು ಓದಿ ಎಕ್ಸಾಂಪಲ್ ಪಾಸ್ ಆಗಕ್ಕೆ ಏನ್ ನಮಗೆ ಗಾಡಿ ಇದೆ ಅಂತ. ಈ ಸೈಂಟಿಸ್ಟ್ಗಳೆಲ್ಲ ಇರ್ತಾರೆ, ಸ್ಪೇಸ್ ಸೈಂಟಿಸ್ಟ್ ಎಲ್ಲ ಇರ್ತಾರೆ, ಅವ್ರ ಕಣ್ಣಿಗೆ ಕಾಣಲಾರ್ದಂಥದ್ದನ್ನ ರಿಸರ್ಚ್ ಮಾಡ್ತಾರೆ. ನಮ್ಗೆ ಕಣ್ಣಿಗೆ ಕಾಣುವಂಥದ್ದು, ಆಗಲೇ ಬರೆದು ಕೊಟ್ಟಂಥದ್ದು ಓದಿ ಅದನ್ನ ಓದಿ ಅದನ್ನ ಓದಿ ಹೋಗಿ ಎಕ್ಸಾಮ್ದಾಗ ಬರೆದು ಪಾಸ್ ಆಗುವಷ್ಟು ಕೆಪಾಸಿಟಿ ಇಲ್ವ ನಮ್ಮ ಹತ್ರ. ಹಾಗಾದ್ರೆ ಅಂದ್ರೆ ನಾವು ಹೆಂಗ್ ಓದ್ತಾ ಇದೀವಿ ಅನ್ನೋದು ನಮ್ಮನ್ನ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ನಾ ಹೇಳಿದಲ್ಲ, ನಿಮ್ಮ ಪ್ರೋಗ್ರೆಸ್ ಪ್ರತಿ ದಿನ ಇರಬೇಕು, ಪ್ರತಿ ವಾರ ಚೆಕ್ ಮಾಡಬೇಕು, ಪ್ರತಿ ತಿಂಗಳು, ಪ್ರತಿ ವರ್ಷ. ಈಗ ಇಯರ್ ಎಂಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಗೀತು, ನೀವು ಹೆಂಗ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹೋಗಿದೋ ನಿಮ್ಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ನೋ, ಅದು ಫೀಲ್ ಆಗಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂಗ ಹೋಗಕ್ ಬಿಡ್ಬೇಡ. Plan for the new year. ಆ ನ್ಯೂ ಇಯರ್ಗೆ ಪ್ಲಾನ್ ಮಾಡ್ತಾರೆ, ಸ್ಟ್ರಾಟಜಿ ಮಾಡ್ಕೊಡ್ರಿ. ಮುಂದಿನ ವರ್ಷ ಡಿಸೆಂಬರ್ ಅಲ್ಲಿ ಮುಂದಿನ ವರ್ಷ ಡಿಸೆಂಬರ್ ಅಲ್ಲಿ ಬ್ರದರ್ ಈರಣ್ಣ ಅವರು ನಿಮಗೆ ಈ ತರ ಕರೆಸಿ ಆ ಎಲ್ಲರಿಗೂ ಏನ್ ಮಾಡ್ಬೇಕು, ಒಂದು ಸನ್ಮಾನ ಮಾಡಿ ಲೆಕ್ಚರಿಂಗ್ ಕೊಡಿಸ್ಬೇಕು. ಆ ತರ ಒಂದು ಪ್ಲಾನ್ ಮಾಡ್ಬೇಕು. ನಾನು ಹೇಳೋದು ಅರ್ಥ ಆಗ್ತದೆ? ಸೊ ನೀವು ಪ್ಲಾನ್ ಮಾಡ್ಲಿಲ್ಲ ಅಂದ್ರೆ ನಿಮ್ ಮುಂದೆ ಬ್ಲ್ಯಾಂಕ್ ಇರುತ್ತಾ? ನೀವು ಪ್ಲಾನ್ ಮಾಡ್ಲಿಲ್ಲ ಅಂದ್ರ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಲ್ಲ ಅಲ್ರಿ. ಈಗ ನಾನು ಗಾಡಿ ಹೊಡಿತಿರ್ತೀನಿ, ನಾ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗಾಡಿ ಎಲ್ಲಿ ಹೊಡ್ಲಿ? ಆ ಎಲ್ಲಿ ಬೇಕಾದ್ರೆ ನೋಡಿ, ಮನಸ್ಸು ಹೆಂಗ್ ಓಡ್ತೈತೆ ಹಂಗ ಹೋಗ್ಬೇಕಾಗತ್ತೆ. ಈಗ ನಾನು ನಮ್ಮ ಊರಿಗೆ ನರ್ಗುಂದಕ್ಕೆ ಹೋಗ್ಬೇಕು, ರಾಯಬಾಗಕ್ಕೆ ಹೋಗ್ಬೇಕು. ರಾಯಬಾಗ್ ಹೋಗ್ಬೇಕಂತ ನಾ ಡಿಸೈಡ್ ಮಾಡಿದ್ರೆ ಮಾತ್ರ ರಾಯಬಾಗ್ ಹೋಗ್ತೀನಿ. ರಾಯಬಾಗ್ ಹೋಗ್ಲಿ ಡಿಸೈಡ್ ಮಾಡಿಲ್ಲ ಅಂದ್ರೆ ರಾಯಬಾಗ್ ಹೋಗಕ್ಕಾಗಲ್ಲ. ಹೋಗಕ್ಕಾಗತ್ತ? ರಾಯಬಾಗ್ ಹೋಗ್ಬೇಕಂದ್ರೆ ಡಿಸೈಡ್ ಮಾಡ್ಬೇಕು. ನಾ ಡಿಸೈಡ್ ಮಾಡಿದ ತಕ್ಷಣ ಇಲ್ಲಿಂದ ಕೆಳಗೆ ಇಳಿದು ಗಾಡಿ ಹತ್ತಿ ಸಾವಕಾಶ ರಾಯಬಾಗ್ ರೂಟ್ ಅಲ್ಲಿ, ಅಂದ್ರೆ ಈ ಕಡೆ ಕಿತ್ತೂರು, ಬೆಳಗಾವಿ, ಚಿಕ್ಕೋಡಿ ಸಾವಕಾಶ ಎಲ್ಲಿ ಹೋಗುತ್ತಾ ರಾಯಬಾಗ್ ಹೋಗುತ್ತಾ. ಒಂದ್ ನೆನಪಿಟ್ಕೊಡ್ರಿ, ಹಕ್ಕಿದತನ ಹಕ್ಕಿಯ ಹೊಟ್ಟೆಯಲ್ಲಿ ಮೊಟ್ಟೆ ಮೂಡಿದ ತಕ್ಷಣ, ಹಕ್ಕಿಯ ಹೊಟ್ಟೆಯಲ್ಲಿ ಮೊಟ್ಟೆ ಮೂಡಿದ ತಕ್ಷಣ ಹಕ್ಕಿ ಒಂದು ನಿರ್ಧಾರ ಮಾಡುತ್ತೆ, ಪ್ರತಿ ಪಕ್ಷಿ ಒಂದು ನಿರ್ಧಾರ ಮಾಡುತ್ತೆ. ಏನು? ಗೂಡು ಕಟ್ಟಬೇಕು, ನಾನೊಂದು ಗೂಡು ಕಟ್ಟಬೇಕು. ಆ ಒಂದು ನಿರ್ಧಾರ ಅದು ಮೇಜರ್ ಗೋಲ್. ಅದ್ಯಾವುದು? Major goal. Minor goal ಏನು? ಪ್ರತಿದಿನ ತನ್ನ ಚುಂಚಿನಲ್ಲಿ, ಪ್ರತಿದಿನ ತನ್ನ ಏನದು ಕೊಕ್ಕಿರುತ್ತಲ್ಲ, ಆ ಕೊಕ್ಕಿನಲ್ಲಿ ಒಂದೊಂದೇ ಹುಲ್ಲಿನ ಕಡ್ಡಿಯನ್ನ ತಂದು ಪ್ರತಿದಿನ ಹೆಣೆಯುತ್ತದೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ಪ್ರತಿದಿನ ಹೇಳಿ ನೋಡ್ರಿ, ಆ ಸಣ್ಣ ಇರುವಂತಹ ಒಂದು ಪಕ್ಷಿಗೆ ಅಷ್ಟೊಂದು ಬುದ್ಧಿ ಇದೆ. ಹಾಗಾದ್ರೆ ಈ ಭೂಮಿ ಮೇಲೆ ಅತ್ಯಂತ ಬುದ್ಧಿಶಾಲಿ ಪ್ರಾಣಿ ಯಾವುದು? ನಾವು. ನಾವು ಏನ್ ಮಾಡ್ಬೋದು? ಅರ್ಥ ಆಗ್ತಾ ಇದೆಯಾ? ಸೊ ಮೇಜರ್ ಗೋಲ್ ಏನು? ಗೂಡು ಕಟ್ಟುವುದು. ಮೈನರ್ ಅಂಡ್ ಶಾರ್ಟ್ ಗೋಲ್ಸ್ ಏನು? ಪ್ರತಿದಿನ ಆ ಹುಲ್ಲಿನ ಕಡ್ಡಿಯನ್ನು ತಂದು ಗೂಡನ್ನ ಹೆಣೆಯುವುದು. ಪ್ರತಿದಿನ ಸಣ್ಣ ಹುಲ್ಲಿನ ಕಡ್ಡಿ ಇರುತ್ತೆ, ಗಾಳಿ ಹಾರ್ತದೆ, ಆದರೂ ಸಹಿತ ತನ್ನ ಚೊಂಚಿನಲ್ಲಿ ತಂದು ಅದು ಗೂಡನ್ನು ಹೆಣೆಯುತ್ತೆ. One fine day it reach its major goal. ಅದು ತನ್ನ ದೊಡ್ಡದಾದಂತಹ ಒಂದು ಕನಸು ಏನು ಕಂಡಿರುತ್ತಲ್ಲ, ಆ ಕನಸನ್ನ ರೀಚ್ ಆಗುತ್ತೆ. Are getting my points? So ಏನ್ ಇಂಪಾರ್ಟೆಂಟ್ ಹಾಗಾದ್ರೆ short and small steps steps are very very important, very important. ನೀವು ಯಾವುದೇ ಮೇಜರ್ ಗೋಲು, ದೊಡ್ಡ ಯಶಸ್ಸು ಗಳಿಸ್ಬೇಕಂತಂದ್ರೆ ಶಾರ್ಟ್ ಸ್ಟೆಪ್ಸ್ ಫಾಲೋ ಮಾಡಲೇಬೇಕು, ಒಂದು ನಿರ್ಧಾರ ಮಾಡಲೇಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಡಿಗೆ ನಾನು ಏನಾದ್ರೂ ಸಾಧನೆ ಮಾಡಬೇಕು, ನನ್ನ ತಂದೆ ತಾಯಿಗೆ ನಾನು ಕೆಲಸಕ್ಕೆ ಕಳ್ಸೋದು ಬಿಟ್ಟು ಮನೆಯಲ್ಲಿ ಆರಾಮ್ ಆರಾಮ್. ನಾ ಎರಡ್ ಸಾವಿರದ ಹತ್ತರಾಗ ಹತ್ತು ಹನ್ನೊಂದರಾಗ ಅಪಾಯಿಂಟ್ ಆದೆ ಫಸ್ಟ್ಗೆ. ಫಸ್ಟ್ ಕೆಲಸ ಏನ್ ಮಾಡಿದ್ರೆ, ನಮ್ಮ ಕೆಲಸಕ್ಕೆ ಹೋಗಿ ಕಳಿಸ್ಬಿಟ್ಟು ಬಿಟ್ಟು ಬಿಡಿಸಿದೆ ನಾನು. ಆರಾಮ್ ಕುಂತ್ ಕೂತೀನಿ ಆರಾಮ್. ನಮ್ಮವ್ವ ಏನ್ ಮಾಡ್ತಾರೆ ಅಂದ್ರೆ, ಆಕೆ ಒಬ್ಬಕ್ಕೆ ಕುಂಡಾಗಿಲ್ಲ, ಒಂದ್ ನಾಲ್ಕು ಮಂದಿನ ಕುತ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳ್ಕೊಂಡು ಕೂತ್ಬಿಡ್ತಾರೆ ಆರಾಮ್. ಸಿ ಅಯ್ಯೋ ನನಗೇನ್ ಕಡಿಮೆ ಇಲ್ಲ, ನಮ್ ನನ್ನ ಮಗ ಎಲ್ಲ ಚಲೋ ನೋಡ್ಕೊತಾನಲ್ಲ, ಆರಾಮ್. ಆಜು ಬಾಜು ಹೇಳ್ತಾರೆ ಚಲೋ ಐತ್ ಬಿಡುವ ನಿಮ್ಮ ಜೀವನ ಅಂತ. ಬಟ್ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಬ್ರದರ್ ಹೇಳಿದಲ್ಲ, ಲಿಟ್ರಲಿ ಅದನ್ನ ನೆನ್ಸ್ಕೊಂಡ್ರೆ ಅಂದ್ರೆ ಕಣ್ಣ ನೀರು ಬರ್ತಾವ ನಮ್ಗೆ. ವೆರಿ ವೆರಿ ಏನು ಪ್ಯಾಥೆಟಿಕ್ ಸಿಚುವೇಶನ್ ಅದು. ಅದರಲ್ಲಿ ನನ್ನ ಲೈಫ್ ಅಂತೂ ಇನ್ನೂ ಪ್ಯಾಥೆಟಿಕ್. ಆ ನಮ್ಮ ತಂದೆ ತಿಳ್ಕೊಂಡ್ರು ಎಸ್ ಎಲ್ ಸಿ ಹೆಂಗೋ ಒಂದು ಓದಿ ಸಿಕ್ಕಾಪಟ್ಟೆ ಒಂದು ಮಠದಲ್ಲಿ, ರಾಯರ ಮಠ ಅದು. ಆ ಮಠ ನಮ್ಗೆ ಓದಾಕ ಇದನ್ನು ಇದ್ದಿದ್ದಿಲ್ಲ ಜಾಸ್ತಿ ಡಿಸ್ಟರ್ಬೆನ್ಸ್ ಅಲ್ಲಿ ಮನೆಯಲ್ಲಿ, ಸಣ್ಣ ಮನೆ. ಆ ರಾಯರ ಮಠಕ್ಕೆ ಹೋಗಿ ಓದ್ತಾ ಇದ್ದೆ ನಾನು. ಹೋಗಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಮೂರ್ನಾಲ್ಕು ಜನ ಅಲ್ಲೇ ಓದೋದು, ಅಲ್ಲೇ ಮಲ್ಕೊಳ್ಳೋದು, ಊಟಕ್ಕಷ್ಟು ಮನೆಗೆ ಬರ್ತಿದ್ವಿ. ಎಸ್ ಎಲ್ ಸಿ ಏನೋ ಮಾಡಿ ಒಳ್ಳೆ ಪರ್ಸೆಂಟೇಜ್ ಆಯ್ತು. ಪರ್ಸೆಂಟೇಜ್ ಆದ ತಕ್ಷಣ ಕೆ ಸಿ ಬಿ ಬಂದ್ವಿ. ಇಲ್ಲೂ ಹಂಗ ಓದಿದ್ವಿ, ಹಾರ್ಡ್ ವರ್ಕ್, ನಥಿಂಗ್ ಎಲ್ಸ್.
Hard work defeats the ಏನು ನಮ್ಮ ಅಂದ್ರೆ ಇಂಟೆಲಿಜೆಂಟ್ ಪರ್ಸನ್ ಯಾವಾಗಲೂ. This is the most important in life, hard work. ಈ ಜಗತ್ತಿನಲ್ಲಿ ಈ ಜಗತ್ತಿನಲ್ಲಿ ಈ ದುಡದೆ ದುಡಿಯದೆ ಸತ್ತವರು ಬಹಳ ಜನ ಅದಾರ. ಆದ್ರೆ ದುಡಿದು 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 ಸತ್ತವರು ಯಾರು ಇಲ್ಲ. ಯಾರಾದಾರ? ಅವ್ರ ಹೆಸರು ಅಜರಾಮರವಾಗಿದೆ. ಅಂದ್ರೆ ನಾವೇನ್ ಮಾಡ್ಬೇಕು? ದುಡಿಬೇಕು. ದುಡಿದು ದುಡಿದು ವರ್ಕ್ ಮಾಡಿ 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 ಸತ್ತವರು ಯಾರು ಇಲ್ಲ. ಸೊ ಏನ್ ಮಾಡ್ಬೇಕು? ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾನೆ ಇರ್ಬೇಕು. ಬಿಜಿ ಇರ್ಬೇಕು, ಯಾವಾಗ ಬಿಜಿ ಇರ್ತಾರೆ. ಸೊ ಅದಕ್ಕೋಸ್ಕರ ಪ್ರತಿದಿನ ವರ್ಕ್ ಮಾಡ್ರಿ, ಪ್ರತಿದಿನ ಓದ್ರಿ, ಪ್ರತಿದಿನ ನಿಮ್ ಪ್ರೋಗ್ರೆಸ್ ಅನ್ನ ಚೆಕ್ ಮಾಡ್ತಾ ಇರಿ. ಇವತ್ತೇನ್ ಮಾಡಿದೆ ಒಂದು ಮೆಲಕ್ ಹಾಕೋದು, ಪ್ರತಿದಿನ ಮೆಲಕ್ ಹಾಕ್ಬೇಕು, ಪ್ರತಿದಿನ ಬರಿತಾ ಇರ್ಬೇಕು. ಓದುವುದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಏನ್ ಇಂಪಾರ್ಟೆಂಟು ಬರೀ ಅಲ್ಲಿ ನಮ್ಗೆ ಎಷ್ಟು ನಾಲೆಜ್ ಅನ್ನೋದು ಅಲ್ಲಿ ಕೂತ್ ಬೆಂಗಳೂರದಾಗ ಕೂತ್ ಇವ್ಯಾಲ್ಯೂಯೇಷನ್ ಮಾಡೋದು ಅವಂಗೇನ್ ಗೊತ್ತಾಗತ್ತೆ? ಯಾವಾಗ ಗೊತ್ತಾಗತ್ತೆ? ನಾವ್ ಯಾವಾಗ ಅಲ್ಲಿ ಪೇಪರ್ದಾಗ ಬರ್ದಿರ್ತೀವಲ್ಲ ಅವಾಗ ಮಾತ್ರ ಈ ಹುಡುಗ ಈ ಹುಡುಗಿ ಇಷ್ಟು ನಾಲೆಜ್ ಅನ್ನೋದು ಗೊತ್ತಾಗತ್ತೆ. ನಾವ್ ಬರ್ಲಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಓದಿ ಹತ್ತು ಹದಿನೈದು ಬುಕ್ ಎಲ್ಲ ಓದಿ ತಲೆ ಹಾಕೊಂಡ್ ಕೂತ್ರ ಅವ್ನ್ ಬಂದ್ ಇಲ್ಲಿ ಚೆಕ್ ಮಾಡ್ತಾನ. ನೋ, ಅವ್ನ್ ಚೆಕ್ ಮಾಡೋ ಇಲ್ಲಿ ಬೆಂಗಳೂರಾಗ, ಆ ಬೆಂಗಳೂರಾಗ ಚೆಕ್ ಮಾಡಕ್ ನಾವೇನ್ ಮಾಡ್ಬೇಕು? ಬರೆದ್ ಕಳಿಸ್ಬೇಕು. ನೋಡಪ್ಪ ಇಲ್ಲಿ ನಾ ಬರ್ದಿದ್ದೀನಿ, ಇದನ್ನ ಚೆಕ್ ಮಾಡು, ನಾನು ಪಾಸ್ ಮಾಡು, ನಾನು ಸೆಲೆಕ್ಟ್ ಮಾಡು ಅಂತ ಕಳಿಸ್ಬಿಡಿ. ಈ ತರ ಅರ್ಥ ಆಯ್ತಾ? ಸೊ ಏನ್ ನೆನ್ಪಿಟ್ಕೋಬೇಕು? ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ. ಇದು ಯಾವಾಗ ನೆನ್ಪಿಟ್ಕೊಳ್ಳಿ. ಸೊ ನಿಮ್ಮೆಲ್ಲರ ಜೀವನ ಆ ಯಶಸ್ಸಿನಿಂದ ಕೂಡಿರಲಿ, ಸುಖದಿಂದ ಇರಲಿ, ಸಂತೋಷದಿಂದ ಇರಲಿ ಅಂತ ನಾನು ಬಯಸುತ್ತಾ ನಾನು ಇಲ್ಲಿವರೆಗೆ ಕರೆದು ಬ್ರದರ್ ಈರಣ್ಣ ಅವರು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಒಂದು ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟರು, ಅವರಿಗೆ ಧನ್ಯವಾದಗಳು. ಮತ್ತೆ ನನ್ನ ರೋಲ್ ಮಾಡೆಲ್, ನಾವೆಲ್ಲ ರೋಲ್ ಮಾಡೆಲ್ ಇಟ್ಕೊಂಡು ಅಣ್ಣ ರವಿ, ರವಿ ಅಣ್ಣನವರು ಅವರಿಲ್ಲ, ಅವ್ರಿಗೂ ಸಹಿತ ನಾವೆಲ್ಲ ಅವ್ರ ರೋಲ್ ಮಾಡೆಲ್ ಇಟ್ಕೊಂಡೆ. ನಾವು ಆಕ್ಚುಲಿ ಫಸ್ಟ್ ಒಂದು ಅವರು U P S C selection ಆದ ತಕ್ಷಣ ಸೃಜನಾ ರಂಗಮಂದಿರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಸನ್ಮಾನ ಕಾರ್ಯಕ್ರಮ ಮಾಡಿದ್ರು. ಜಸ್ಟ್ ಅವ್ರ ಕೈ ಟಚ್ ಮಾಡಕ್ಕೆ ನಾವೆಲ್ಲ ಕ್ಯೂನೇ ನಿಂತಿದ್ವಿ, ಸುಮ್ಮನೆ ಸೆಕೆಂಡ್ ಮಕ್ಕಳು. ಅವರೆಲ್ಲ ದೊಡ್ಡ ಏನು ಯಶಸ್ಸನ್ನು ಪಡೆದಂತಹ ವ್ಯಕ್ತಿಗಳಲ್ಲ, ಮಾರ್ಗದರ್ಶಕರು, ನಿಜವಾಗ್ಲೂ ಮಾರ್ಗದರ್ಶಕರು. ಅಂತವರ ಒಂದು ನೀವು ನೆರಳಿನಲ್ಲಿ ನೀವು ಶಿಕ್ಷಣವನ್ನು ಪಡಿತಾ ಇದ್ರಿ, ಓದ್ತಾ ಇದ್ರಿ ಅಂದ್ರೆ ನೀವು ಅವ್ರ ಹಾಗೇನ ಆಗಬೇಕು. ನೀವೇನಾಗಬೇಕು? ಅವ್ರ ಹಾಗೇನ ಆಗಬೇಕು. ಆ ಶಕ್ತಿ ನಿಮ್ಮಲ್ಲಿದೆ, ಆ ಶಕ್ತಿ ನಿಮ್ಮಲ್ಲಿದೆ. ಡೈಮಂಡ್ ಇರತ್ತಲ್ಲ, ಎಲ್ಲಿರುತ್ತದು? ಬೂದಿ ಎಲ್ಲಿರುತ್ತೆ? ಎಲ್ಲಿರುತ್ತ? ಬೂದಿ. ಬೂದಿಯಲ್ಲಿ ಕೆಳಗಡೆ ಮಣ್ಣಿನಲ್ಲಿ ಕಲ್ಲಿನಲ್ಲಿ ಅವತ್ತು ಹೋಗಿರುತ್ತೆ.
ಅಂತ ಡೈಮಂಡ್ ಅನ್ನು ತೆಗೆದು ನಾವೇನ್ ಮಾಡ್ಬೇಕು, ಅದನ್ನ ಪಾಲಿಶ್ ಮಾಡಿದಾಗ ಅದಕ್ಕೆ ಹೊಳಪು ಬರುತ್ತೆ. ಅಂತಹ ಶಕ್ತಿ ನಿಮ್ಮಲ್ಲೂ ಇದೆ. ಅದನ್ನ ಏನ್ ಮಾಡ್ಬೇಕು, ನೀವು ಗುರುತಿಸಿ ನೀವು ಗುರುತಿಸಿ ಅದನ್ನ ಸರಿಯಾಗಿ ಉಪಯೋಗ ಮಾಡಿದ್ರೆ ನೀವು ಏನಾಗ್ತೀರಿ, ವಜ್ರದಂಗ ಆಗ್ತೀರಿ. ನಿಮ್ಮ ಬದುಕೆಲ್ಲ ವಜ್ರದ ಹಾಗೆ ಬೆಳಗತ್ತ. ಹಂಗೆ ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ ಎಂದು ಆಶಿಸುತ್ತಾ, ಆ ನನಗೆ ಎಲ್ಲ ನಿಮ್ಮ ಹಾಗೆ ನಾನು ಅಲ್ಲಿದ್ದೆ. ಇಲ್ಲಿರಕ್ಕೆ ನನಗೆ ನನ್ನ ತಾಯಿ, ನನ್ನ ಕಾಕ, ನನ್ನ ಶ್ರೀಮತಿ, ಆ ಮತ್ತೆ ನನಗೆ ಅಣ್ಣಂದಿರಾದಂತಹ ನಾಟಕರಣ್ಣ, ಗಣೇಶಣ್ಣ, ಗುರುವಣ್ಣ, ಕೃಷ್ಣಣ್ಣ, ಶಿವಕುಮಾರಣ್ಣ, ಇವರೆಲ್ಲರೂ ಹೆಲ್ಪ್ ಮಾಡ್ಯಾರ. ಏನ್ ಗೊತ್ತಾ, you should ಏನಂತಂದ್ರೆ ನೀವು ಫ್ರೆಂಡ್ಶಿಪ್ ಮಾಡ್ಕೋಬೇಕು. ಇನ್ನೊಂದ್ ಎರಡು ನಿಮಿಷ ಮಾತಾಡ್ಬೋದು. ಈ ಜಗತ್ತಿನಲ್ಲಿ ದೊಡ್ಡದನ್ನು ಯಾರ್ಯಾರು ಸಾಧಿಸಿದಾರಲ್ಲ ಅವರೆಲ್ಲರೂ they are somewhere the other other way, they are connected with top mans. ಏನ್ ಜಗತ್ತಿನಲ್ಲಿ ಏನೇನು ದೊಡ್ಡ ಸಾಧನೆ ಮಾಡಿದ್ರಲ್ಲ ಇಲ್ಲಿವರೆಗೂ, ಅವರೆಲ್ಲರೂ ಒಂದಲ್ಲ ಅಥವಾ ಇನ್ನೊಂದರ ಮಾರ್ಗದಲ್ಲಿ ಯಾರ ಜೊತೆ ಸಂಬಂಧ ಸಂಪರ್ಕ ಸಾಧಿಸಿರ್ತಾರ, ಟಾಪ್ ಮ್ಯಾನ್. ನೀವು ಏನ್ ಮಾಡ್ಬೇಕು, ನಿಮ್ಗಿಂತ ಮೇಲೆ ಯಾರು ಹೋಗಿರ್ತಾರಲ್ಲ ಅವ್ರ ಜೊತೆ, ಹಾ ಅವ್ರ ಜೊತೆ ಸ್ನೇಹ ಬೆಳೆಸ್ಬೇಕು, ಅವ್ರ ವಿಶ್ವಾಸ ಗಳಿಸ್ಬೇಕು, ಅವ್ರ ಜೊತೆ ಇರ್ಬೇಕು, ಅವರ ಮಾರ್ಗದರ್ಶನ ನಿಮ್ಗೆ ಆಗತ್ತ. ಅಂತ ಟಾಪ್ ಮೆನ್ ಯಾರ್ದಾರ ನಿಮ್ಗೆಲ್ಲ? ರವಿ ಅಣ್ಣ ಅದಾರ, ತ್ರಿವೇಣಿ ಅಕ್ಕ ಅವ್ರ ಅದಾರ, ಈರಣ್ಣ ಅವರ ಬ್ರದರ್ ಅದಾರ. ಇವ್ರ ಜೊತೆ ಎಲ್ಲವೂ ನೀವು ಅವ್ರ ಅನುಭವಗಳನ್ನ ಕೇಳ್ತಾ ಅವ್ರ ಹಾಗೆ ಬೆಳೆದು ನಿಲ್ಲಬೇಕು. ಈ ಸೊಸೈಟಿಗೆ ದೊಡ್ಡ ಅಸೆಟ್ಸ್ ಅಲ್ಲ, ಸಮಾಜಕ್ಕೆ, ನಮ್ಮ ಈ ಧಾರವಾಡಕ್ಕೆ ಅಥವಾ ರಾಜ್ಯಕ್ಕೆ, ಈ ದೇಶಕ್ಕೆ, ಈ ಜಗತ್ತಿಗೆ ಒಂದು ಅಸೆಟ್ ಆಗಲ್ಲ. ಅಸೆಟ್ ಅಂತಂದ್ರೆ ಆಸ್ತಿ, ರಾ ಪ್ರಾಡಕ್ಟ್ ಇರತ್ತ. ಹಿಟ್ಟಿದ್ದು ಹಿಟ್ಟಿರತ್ತಲ್ಲ, ಗೋಧಿ ಹಿಟ್ಟ ಅಥವಾ ಮೈದಾ, ಅದು ಎಲ್ಲ ಏನು ಚೀಪ್ ಇರತ್ತ, ಅಂದ್ರೆ ಅದು ರಾ ಪ್ರಾಡಕ್ಟ್ ಹಿಟ್ಟು. ಅದು ಕೇಕೆ ಬರಬಾರ್ದು, that is finished product. ನೀವೆಲ್ಲ ಹೆಂಗಾಗಬೇಕು, ಕೇಕ್. ಆ ಶಕ್ತಿವಂತರ ಎಲ್ಲ ನಿಮ್ಮ ಹತ್ರ ಇದೆ. ಆ ದೇವರು, ಈ ನಿಸರ್ಗ ದೇವತೆ ಪ್ರತಿ ಒಂದು ಜೀವಿನ ಸಹಿತ, ಪ್ರತಿ ಒಂದು ಜೀವಿಯಲ್ಲಿಯೂ ಸಹಿತ ಶಕ್ತಿಯನ್ನು ತುಂಬಿಯೇ ಇಲ್ಲಿ ಕಳಿಸಿದ. ಅದನ್ನ ಮಾಡಿ. ಸೊ ಅಲ್ಲಿಯವರೆಗೆ ನಿಮ್ಮೆಲ್ಲಾ ಕೆಲವೊಂದು ಆಸೆ ಆಕಾಂಕ್ಷೆಗಳೆಲ್ಲ ಅದನ್ನೆಲ್ಲವೂ ಸೈಡ್ ಇಡ್ಬೇಕು. ಫಿಲ್ಮ್ ನೋಡ್ಬೇಕನ್ಸತ್ತ, ಏನೇನೋ ತಿನ್ಬೇಕನ್ಸತ್ತ, ಫ್ರೆಂಡ್ಸ್ ಜೊತೆ ತಿರ್ಗಾಡ್ಬೇಕನ್ಸತ್ತ, ಯಾರ್ಯಾರನ್ನೋ ನೋಡಿ ಏನೇನೋ ಅನ್ಸತ್ತ, ಅದೆಲ್ಲವೂ ಸೈಡ್ ಇಡ್ಬೇಕು. ಯಾಕ ಪ್ರೆಸೆಂಟ್ ವರ್ಡ್ ಇದು ಏನಂತಂದ್ರೆ ಡಿಸ್ಟ್ರಾಕ್ಟೆಡ್ ವರ್ಡ್ ಅಂತ ಕರಿತೀವಿ. ಆಕ್ಚುಲಿ ಇದು ಮಾಡರ್ನ್ ಟೆಕ್ನಾಲಜಿ ವರ್ಡ್ ಅನ್ನ ಡಿಸ್ಟ್ರಾಕ್ಟೆಡ್ ವರ್ಡ್ ಅಂತ ಕರಿತೀವಿ ನಾವು. ಈ ಡಿಸ್ಟ್ರಾಕ್ಟೆಡ್ ವರ್ಡ್ ಅಲ್ಲಿ ಫೋಕಸ್ ಯಾರು ಹೊಂದಿರ್ತಲ್ಲ ಅವನೇ ವಿನ್ನರ್. ಯಾರಿಗೆ ಫೋಕಸ್ ಇರತ್ತಲ್ಲ ಅವ್ರು ಯಾರ ವಿನ್ನರ್.
ನಾವೆಲ್ಲ ಕ್ಲಾಸ್ ಮಾಡ್ತೀವಲ್ಲ, ಸೊ ನಮಗೆ ಸ್ಪ್ಯಾನ್ ಆಫ್ ಅಟೆನ್ಷನ್ ಅಂದ್ರೆ ಒನ್ ಅವರ್ ಕ್ಲಾಸ್ ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಕ್ಲಾಸ್. ಈಗಲೂ ಒನ್ ಅವರ್ ಟೂ ಅವರ್ ಮಾಡ್ತಿಲ್ಲ ಕ್ಲಾಸನ್ನ, ಒನ್ ಅವರ್ ಟೂ ಅವರ್ ಇರುತ್ತಲ್ಲ, that is span of attention entire class. Actually ಅಷ್ಟುವರೆಗೆ ನಮ್ಮ ಮನಸ್ಸು ಡೈವರ್ಟ್ ಆಗಲ್ಲ. ಬಟ್ ಈಗಿನ ಜಗತ್ತು ಹೆಂಗಾಗಿದೆ ಅಂತಂದ್ರೆ shorts thirty seconds, thirty seconds ಅಲ್ಲಿ ನಿಮ್ಮ ಸ್ಪ್ಯಾನ್ ಆಫ್ ಅಟೆನ್ಷನ್ ಡೈವರ್ಟ್ ಆಗಿರುತ್ತೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ಸ್ಪ್ಯಾನ್ ಆಫ್ ಅಟೆನ್ಷನ್ ಎಲ್ಲಿ ಬಂದಂತದ? Thirty seconds. ಆ ಶಾರ್ಟ್ಸ್ ಅನ್ನ ಯಾವತ್ತೂ ನೋಡಕ್ ಹೋಗ್ಬೇಡ್ರಿ. ನಾನು ಹೇಳೋದು ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ಏನ್ ಹೇಳ್ತೀವಿ? ಓಕೆ, ರೀಲ್ಸ್, ಹಾ ರೀಲ್ಸ್, ಶಾರ್ಟ್ ವಿಡಿಯೋಸ್ ಇರ್ತಾವಲ್ಲ, ಆ ರೀಲ್ಸ್ ಅದರ ಅದರ ಡ್ಯೂರೇಷನ್ ಎಷ್ಟು ಇರುತ್ತ? Thirty seconds. ಆ thirty seconds that is the span of attention ಅಲ್ಲಿ ಬಂದಂತದ. ಅಂದ್ರೆ ನಾವು ಅಷ್ಟೇ ಏಕಾಗ್ರತೆಯನ್ನ ಆ, ಅಷ್ಟಕ್ಕಷ್ಟು ಏನು ಕೈಕೊಂಡಿದ್ದೀವಿ ಅಂತ ಅರ್ಥ. ಬಟ್ ಅದು ಎಲ್ಲಿಗೆ ಇರ್ಬೇಕಾಗಿತ್ತು? One hour, two hour. ನಿಮ್ಗೆ ಹೆಂಗ್ ಬರ್ಬೇಕಂದ್ರೆ ಮಿನಿಮಮ್ ನಿಮ್ ಅಟೆನ್ಷನ್ ತ್ರೀ ಅವರ್ಸ್ ತನಕ ಡೈವರ್ಟ್ ಆಗಬಾರ್ದು. ಯಾಕೆ ತ್ರೀ ಅವರ್ಸ್? ಯಾಕೆ? ನಿಮ್ ಮೇನ್ಸ್ ಎಕ್ಸಾಮ್ ಇರುತ್ತೆ three hours. Span of attention ಎಷ್ಟು ಇರ್ಬೇಕು ನಿಮ್ದೆ? Three hours. ಅಲ್ಲಿವರೆಗೆ ಎಕ್ಸಾಮು ಕ್ವಶನ್ ಪೇಪರ್ ಏನದಲ್ಲ, ಆ ಕ್ವಶನ್ ಪೇಪರು ನಾ ಏನ್ ಬರ್ಬೇಕು ಇಷ್ಟ ಯೋಚನೆ ಇರ್ಬೇಕಿಲ್ಲ. ಒಂದು ನಿಮಿಷ ನಿಮ್ ಮ- ಮನಸ್ಸು ಏನಾರ ಡೈವರ್ಟ್ ಆಯ್ತು ಅಂದ್ರೆ ಒಂದು ಕ್ವಶನ್ ಹಿಂದುಳಿಯುತ್ತೆ, ಒಂದು ಮಾರ್ಕ್ಸ್ ಹಿಂದುಳಿಯುತ್ತೆ. ಮೇಡಮ್ ಹೇಳಿದ್ರು ಅಕ್ಷತಾ ಮೇಡಮ್ ಲಾಸ್ಟ್ ಟೈಮ್ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳಲ್ಲಿ ಬರೀ ಹಾಫ್ ಮಾರ್ಕ್ಸ್ ಇಂದ ಹೋದಂಥದ್ದು. That's to ಆ ಥರ ಬರತ್ತೆ. ಸೊ ಅದಕ್ಕೆ ಏನ್ ಮಾಡಿ, ಸ್ಪ್ಯಾನ್ ಆಫ್ ಅಟೆನ್ಷನ್ ಎಷ್ಟು ಇಟ್ಕೋಬೇಕು? Minimum three hours. ನೀವು ಒಂದ್ಸರಿ K S I A S ಆದ್ಮೇಲೆ ನೀವು span of attention thirty seconds ಅಲ್ಲ, ಅದು ತ್ರೀ ಸೆಕೆಂಡ್ಸ್ ಇಟ್ಕೊಂಡ್ರು ನಿಮ್ಗೆ ಯಾಕೆ ಏನೂ ಆಗಲ್ಲ, ಫರ್ಕ್ ಬೀಳಲ್ಲ. ಅವಾಗ ರೀಲ್ಸ್ ತರ್ಟಿ ಸೆಕೆಂಡ್ಸ್ ಅಲ್ಲ, ಆ ತ್ರೀ ಸೆಕೆಂಡ್ಸ್ ಬಂದ್ರೆ ಬರ್ಬೋದು. ಅವ್ರು ನೋಡಿ, ಅವಾಗ ಏನೂ ಫರ್ಕ್ ಬೀಳಲ್ಲ. ನಿಮ್ ಲೈಫ್ ಏನಾಗಿರುತ್ತ? ಸೆಟ್ಲ್ ಆಗಿರುತ್ತ. ನೀವು ಒಂದು ವೇಳೆ ಒಂದು ದೊಡ್ಡ ಸ್ಥಾನಕ್ಕೆ ಏನಾದ್ರು ಹೋದ್ರಂದ್ರೆ ನಿಮ್ ಒಬ್ಬರ ಲೈಫ್ ಅಷ್ಟೇ ಅಲ್ಲ, ನಿಮ್ ಎಂಟೈರ್ ಕುಟುಂಬದ ಲೈಫ್ ಅನ್ನ ಸೆಟಲ್ ಮಾಡಿದ ಹಾಗೆ. ನನ್ನ ಟೀಚರ್ ಪೋಸ್ಟ್ ಜಾಬ್ ಬಿಟ್ಟೆ ಅಂತ ಹೇಳಿದೆ, ಯಾಕಂದ್ರೆ ಸಣ್ಣ ಅಂದ್ರೆ ಏನು ಸಣ್ಣ ಪೇಮೆಂಟು, ಅಷ್ಟೇ ಲೈಫು ಅಷ್ಟೇ ಚೆನ್ನಾಗಿತ್ತು. ಹೋಗೋದು, ಪಾಠ ಮಾಡೋದು, ಬಂದು ಆರಾಮ್ ಮನೆಯಾಗ ಊಟ ಮಾಡಿ ಟಿವಿ ನೋಡ್ಕೊತ ಮನ್ಕೋದ್ರೆ ಆ ಚಂದ ಇರೋದು. ನಾನು, ನನ್ನ ಕುಟುಂಬ, ನನ್ನ ಎರಡು ಮಕ್ಕಳು ಅಷ್ಟೇ ಚೆನ್ನಾಗಿರ್ಬೋದು. ಬಟ್ ಮತ್ತೊಬ್ಬರಿಗೆ ಹೆಲ್ಪ್ ಮಾಡೋದಂದ್ರೆ ಭಾರಿ ಕಷ್ಟ ಆಗ್ತದೆ. ಸೊ ಅದಕ್ಕೆ ನೀವೆಲ್ಲರೂ ಏನ್ ಮಾಡ್ಬೇಕು, ಮತ್ತೊಬ್ಬರಿಗೆ ಸಹಾಯ ಮಾಡುವಂತಹ ಶಕ್ತಿಯನ್ನ ಬಳಸ್ಕೋಬೇಕಾದ್ರೆ ನೀವು ಒಂದು ಹಂತಕ್ಕೆ ಹೋಗ್ಬೇಕು. ಸೊ ಆ ಹಂತಕ್ಕೆ ನೀವೆಲ್ಲರೂ ತಲುಪಲಿ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ರವಿ ಅಣ್ಣವರಿಗೆ, ತ್ರಿವೇಣಿ ಅಕ್ಕ ಅವರಿಗೆ, ಆ, ಹಿರಣ್ಣ ಅವರಿಗೆ, ಆ, ಆ, ದೀಪಾ ಮೇಡಮ್ ಅವರಿಗೆ, ಅಕ್ಷತಾ ಮೇಡಮ್ ಅವರಿಗೆ, ಶಹೀನ್ ಮೇಡಮ್ ಅವರಿಗೆ, ನಿಮ್ಗೆಲ್ಲರಿಗೂ ಆ, ನನ್ನ ಕಡೆ ಧನ್ಯವಾದಗಳು. Thank you.